ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಹೊಲತಾಳಿನಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಶ್ರೀ ಪ್ರಸನ್ನ ವೇಣುಗೋಪಾಲಸ್ವಾಮಿಯ ಸನ್ನಿಧಿಯಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಪ್ರಸನ್ನ ವೇಣುಗೋಪಾಲ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಹಾಗೂ ವೀಳ್ಯದೆಲೆಯ ಅಲಂಕಾರವನ್ನು ಏರ್ಪಡಿಸಲಾಗಿತ್ತು. ಇದರ ಸೇವಾಕರ್ತರು ಶ್ರೀ ಜಿ ಗೋಪಾಲಯ್ಯ ಕುರಂಕೋಟೆರವರು ಹಾಗೂ ಶ್ರೀ ಜಿ ನಾರಾಯಣಪ್ಪ ಕುರುಬರಹಳ್ಳಿ ಇವರು ತಮ್ಮ ಸೇವೆಯನ್ನು ಸ್ವಾಮಿಗೆ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಪ್ರಸನ್ನ ವೇಣುಗೋಪಾಲ ಸ್ವಾಮಿಗೆ ಅನೇಕ ಭಕ್ತರುಗಳು ಸ್ವಾಮಿಯ ಸನ್ನಿಧಿಗೆ ಬಂದು ತಮ್ಮ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಹಾಲಕ್ಷ್ಮಿ ಅಮ್ಮನವರಿಗೆ ಅರಿಶಿಣ ಕುಂಕುಮ ಸಮೇತ ಅಕ್ಷತೆಯನ್ನು ನೀಡಿ ಭಕ್ತಿ ಸಮರ್ಪಣೆಯನ್ನು ನೀಡಲಾಯಿತು. ಶ್ರೀ ಮಹಾಲಕ್ಷ್ಮಿ ಅಮ್ಮನವರು ಭಕ್ತಾದಿಗಳಿಗೆ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡುವಂತಹ ಶಕ್ತಿಯುಳ್ಳವಳು ಆಗಿದ್ದಾಳೆ. ಹಾಗೆಯೇ ಶ್ರೀ ವಿದ್ಯಾಗಣಪತಿಯು ಕೂಡ ಎಲ್ಲರಿಗೂ ವಿದ್ಯೆಯನ್ನು ಕರುಣಿಸುವ ವಿದ್ಯಾಧಿಪ ಆಗಿದ್ದಾನೆ. ಈ ಸಂದರ್ಭದಲ್ಲಿ ಅರ್ಚಕರಾದ ಶ್ರೀ ಅವರು ಶ್ರೀ ಗೋಪಾಲಕೃಷ್ಣ ಸ್ವಾಮಿಗೆ ವಿಶೇಷ ಸಹಸ್ರನಾಮದ ಅರ್ಪಣೆ ಮಾಡುವುದರ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾಗುವಂತೆ ಎಲ್ಲ ಭಕ್ತಾದಿಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಿರುವುದನ್ನು ತಾವು ಕಾಣಬಹುದು. ಈ ಸಂದರ್ಭದಲ್ಲಿ ಬೇರೆ ಬೇರೆ ಊರುಗಳಿಂದ, ಗ್ರಾಮಗಳಿಂದ ಮತ್ತು ಜಿಲ್ಲೆಗಳಿಂದ ಶ್ರೀ ಸ್ವಾಮಿಯ ಸನ್ನಿಧಿಗೆ ಬಂದು ತಮ್ಮ ತಮ್ಮ ಕೈಲಾದ ಸೇವಾ ಕೈಂಕರ್ಯವನ್ನು ಸಲ್ಲಿಸುವುದರ ಮೂಲಕ ಭಗವಂತನ ಸೇವೆಗೆ ಪಾತ್ರರಾಗಿರುವುದನ್ನು ಕಾಣುತ್ತೇವೆ. ಈ ಸಂದರ್ಭದಲ್ಲಿ ಸ್ವಾಮಿಗೆ ನೈವೇದ್ಯವನ್ನು ಅರ್ಪಿಸುವ ಸಂಪ್ರದಾಯವಿದೆ. ಈ ಸಂದರ್ಭದಲ್ಲಿ ದೇವರ ಗರ್ಭಗುಡಿಯಲ್ಲಿ ಪರದೆಯನ್ನು ಬಿಟ್ಟು ದೇವರಿಗೆ ಪ್ರತ್ಯೇಕವಾದ ನೈವೇದ್ಯವನ್ನು ಸಲ್ಲಿಸುವುದನ್ನು ಕಾಣುತ್ತೇವೆ. ಅಪಾರ ಭಕ್ತಿ ಶ್ರದ್ಧೆಯುಳ್ಳ ಕುರಂಕೋಟೆಯ ಶ್ರೀರಾಮಯ್ಯನವರು ಮತ್ತು ಅವರ ಕುಟುಂಬ ವರ್ಗ ಮತ್ತು ದೇವಲಾಪುರದ ಅನೇಕ ಗ್ರಾಮಸ್ಥರು ಶ್ರೀ ಸ್ವಾಮಿಯ ಸನ್ನಿಧಿಗೆ ಬಂದು ದರ್ಶನ ಭಾಗ್ಯ ಪಡೆದರು. ಈ ಸಂದರ್ಭದಲ್ಲಿ ಅನೇಕ ಭಕ್ತಾದಿಗಳು ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದರು. ಅದನ್ನು ಸ್ವೀಕರಿಸುವುದನ್ನು ತಾವು ಕಾಣಬಹುದು. ಹಾಗೆಯೇ ದೇವಲಾಪುರದ ಭಕ್ತವೃಂದ, ಶ್ರೀ ಕುರಂಕೋಟೆಯ ಸಿದ್ದರಾಜು ಮತ್ತು ಕುರ ಕುಟುಂಬದವರು ಹಾಗೂ ಶ್ರೀ ಬಸವರಾಜು ಮತ್ತು ಕುಟುಂಬದವರು ವಡ್ಡರಹಳ್ಳಿ ಹಾಗೂ ಭಕ್ ಪುಟಾಣಿಗಳಾದ ಅನೇಕ ಚಿಕ್ಕ ಚಿಕ್ಕ ಮಕ್ಕಳು ಗರ್ಭಗುಡಿಯಲ್ಲಿರುವಂತಹ ಶ್ರೀ ಪ್ರಸನ್ನ ವೇಣುಗೋಪಾಲ ಸ್ವಾಮಿಗೆ ತಮ್ಮ ಭಕ್ತಿ ನಮನವನ್ನು ಸಲ್ಲಿಸುವುದನ್ನು ತಾವು ಕಾಣಬಹುದು.
ಹಾಗೆಯೇ ಆರತಿ ಬೆಳಗುವುದನ್ನು ಕೂಡ ತಾವು ಕಾಣಬಹುದು. ಶ್ರೀ ಶಂಭೂನಹಳ್ಳಿಯ ಜಿ ನಾಗರಾಜು ಅವರ ಕುಟುಂಬ ವರ್ಗದವರು, ಬೆಂಗಳೂರಿನ ಮಂಜುನಾಥ್ ಮತ್ತು ಕುಟುಂಬ ವರ್ಗದವರು, ಅವರ ಪುಟಾಣಿ ಮಕ್ಕಳು ಹಾಗೂ ಶಂಭೂನಹಳ್ಳಿಯ ಜಗದೀಶ್ ಮತ್ತು ಕುಟುಂಬ, ಹೊಲತಾಳಿನ ಶ್ರೀ ಸಿದ್ದರಾಜು ಮತ್ತು ಕುಟುಂಬ ವರ್ಗದವರು ಹಾಗೂ ಅಪಾರ ಭಕ್ತವೃಂದ ಶ್ರೀ ಸ್ವಾಮಿಯ ಸನ್ನದಿಗೆ ಬಂದು ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆದು ಪುನೀತರಾಗಿದ್ದಾರೆ. ಭಗವಂತನು ಎಲ್ಲರಿಗೂ ಸನ್ಮಂಗಳನ್ನು ಉಂಟು ಮಾಡುತ್ತಾ ಅವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವತ್ತ ಶ್ರೀ ಭಗವಂತ ಬಹಳಷ್ಟು ಶಕ್ತಿದಾಯಕನಾಗಿದ್ದಾನೆ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.